ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ಹೊಸ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯಾರ್ಯಾರು ಯೂಟ್ಯೂಬಲ್ಲಿ ನನ್ನ ವಿಡಿಯೋವನ್ನು ನೋಡ್ತಾ ಇರೋ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನನಗೆ ತಿಳಿದರ ಮಟ್ಟಿಗೆ ಒಂದು ಎರಡು ವಿಚಾರಗಳನ್ನು ಸಾರ್ವಜನಿಕರಲ್ಲಿ ಮುಟ್ಟಿಸ್ಬೇಕು ಅನ್ನೋದು ಒಂದು ಹಿತಾದೃಷ್ಟಿ ಅಷ್ಟೇ ಸ್ನೇಹಿತರೆ, ಬೇರೆ ಯಾವ ಉದ್ದೇಶನೂ ಇಲ್ಲ. ಯಾರು ಅರ್ಧ ಬರ್ಧ ವಿಡಿಯೋವನ್ನು ನೋಡಬೇಡಿ, ಪೂರ್ತಿ ವಿಡಿಯೋವನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ ಸೌಜನ್ಯ ನೋಡಿ, ಕಳೆದ ಒಂದು ವಾರದಿಂದ ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ಗಳಲ್ಲಿ ಯಾವ ರೀತಿಯಾಗಿ ಸಂಚಲನ ಸೃಷ್ಟಿ ಆಗ್ತಾ ಇದೆ ಅಂತ ಅಂದರೆ, ಆ ಒಂದು ಹೆಣ್ಣು ಮಗಳಿಗೆ ಹನ್ನೆರಡು ಹದಿಮೂರು ವರ್ಷಗಳಾದರೂ ಕೂಡ ಇನ್ನೂ ನ್ಯಾಯವನ್ನು ಸಿಕ್ಕಿಲ್ಲ. ಸಾಕ್ಷಿ ಪುರಾವೆಗಳು ಇದೆ ಅನ್ನೋದನ್ನು ಮುನ್ನೆಲೆಗೆ ಬರ್ತಾ ಇದ್ರು ಕೂಡ ಅದನ್ನು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ನಮ್ಮ ಆರಕ್ಷಕರು ಮುಂಚೂಣಿಯಲ್ಲಿ ಬಂದು ಎಲ್ಲಿ ಸಾಕ್ಷಿ ಪುರಾವೆಗಳು ಸಿಗುತ್ತೆ ಅದನ್ನು ಕಲೆಕ್ಟ್ ಮಾಡಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಪೊಲೀಸ್ನವರು ಕೂಡ ಮನಸ್ಸು ಮಾಡ್ತಾ ಇಲ್ಲ ಸ್ನೇಹಿತರೆ. ಹಾಗೆ ಕಾರ್ಯಾಂಗ, ನ್ಯಾಯಾಂಗ, ಮಾಧ್ಯಮ ಇವಂತ ಏನು ಇವು ಕೂಡ ಮಾಧ್ಯಮಗಳಿದೆ. ಏನು ಕಳೆದ ನಾಲ್ಕು ದಿವಸದಿಂದ ಯಾವ ರೀತಿಯಾಗಿ ಒಂದು ಸಂಚಲನ ಮೂಡಿಸಿದ್ರು ಕೂಡ ಮಾಧ್ಯಮಗಳಲ್ಲಿ ಈ ಒಂದು ಸುದ್ದಿ ಪ್ರಕಟಣೆ ಆಗಿಲ್ಲ. ಯಾಕೆ ಅನ್ನೋದು ಗೊತ್ತಿಲ್ಲ. ಹೊರ ರಾಜ್ಯದಿಂದ, ಹೊರ ರಾಜ್ಯದಲ್ಲಿ ಬೇರೆಯ ಅಕ್ಕಪಕ್ಕ ರಾಜ್ಯಗಳಲ್ಲಿ ಮತ್ತು ನ್ಯಾಷನಲ್ ನ್ಯೂಸಲ್ಲಿ ಈ ರೀತಿಯಾಗಿ ಘಟನೆಗಳು ಮರುಕಳಿಸ್ತಾ ಇದೆ ಧರ್ಮಸ್ಥಳದಲ್ಲಿ ಅಂತೇಳಿ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದಾರೆ, ಸಾರ್ವಜನಿಕರು ಮುಟ್ಟಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಮಾಡ್ತಾ ಇಲ್ಲ? ಸಾರ್ವಜನಿಕರು ಕೂಡ ಒಂದು ಕುತೂಹಲ ಇದೆ, ಅನುಮಾನ ಬರ್ತಾ ಇದೆ ಮಾಧ್ಯಮಗಳಲ್ಲಿ. ನಾವು ಸಮಾಜವನ್ನು ಬದಲಾವಣೆ ಮಾಡ್ತೀವಿ, ಸಮಾಜವನ್ನು ಹಂಗೆ ಮಾಡ್ತೀವಿ, ನೇರ ದಿಟ್ಟ ನಿರಂತರ ಅಂತ ಹೇಳ್ತೀರಾ. ಎಲ್ಲಿ ನಿಮ್ಮ ಆದರ್ಶಗಳು? ಎಲ್ಲಿ ಜನರ ಮುಂದೆ ತೆರೆದಿರ್ತಕ್ಕಂಥ ನಿಜವಾದ ಸುದ್ದಿಗಳೆಲ್ಲಿದೆ? ಒಬ್ಬ ವ್ಯಕ್ತಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ಪೌರ ಕಾರ್ಮಿಕ, ನಾನು ನೂರಾರು ಶವಗಳನ್ನು ಊತಿಟ್ಟಿದ್ದೇನೆ, ಆ ಜಾಗವನ್ನು ತೋರಿಸ್ತೇನೆ ನಿಮಗೆ ಅಂತ ಹೇಳಿ ಕೋರ್ಟ್ ಮುಖಾಂತರವಾಗಿ ಕೋರ್ಟಿಗೆ ಒಂದು ತಲೆ ಬುರುಡೆಯನ್ನು ಹಿಡ್ಕೊಂಡ್ ಬಂದಿದ್ದಾನೆ ಸ್ನೇಹಿತರೆ. ಆ ಒಂದು ನ್ಯಾಷನಲ್ ನ್ಯೂಸ್ ಅಲ್ವಾ ಅದು? ವರ್ಷ ಕಳ ಎಷ್ಟು ವರ್ಷಗಳಾಗಿದೆ ಅವನು ಗೊತ್ತಿಲ್ಲ. ಆ ಒಂದು ತಲೆ ಬುರುಡೆ ನಾನು ಊತಿರೋದಂಥ ಸ್ಪಾಟ್ಗಳನ್ನು ನಾನು ತೋರಿಸ್ತೇನೆ ಅಂತ ಹೇಳಿ ಕೋರ್ಟ್ ಕಟ್ಕಟೆನ ಮೇಲೆ ಬಂದಿದ್ದಾನೆ. ಅದು ನ್ಯಾಷನಲ್ ನ್ಯೂಸ್ ಅಲ್ವಾ? ನೀವುಗಳು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸುವಂಥವ್ರು, ನೀವುಗಳು ಕಣ್ಮುಚ್ಚಿಗೆದ್ದುಕೊಳ್ತಿದ್ದೀರಾ? ಆ ದೇವರೇ ಶಿಕ್ಷೆ ಕೊಡಬೇಕು ನಿಮಗೆ. ಆ ದೇವ್ರಿಗೆ ಬಿಡ್ತೀವಿ. ಸಾರ್ವಜನಿಕರಲ್ಲಿ ಯಾವ ರೀತಿಯಾಗಿ ನ್ಯಾಯಪರ ಧರ್ಮದ ಪರ ತೋರಿಸಿರೋದು ಮಾಧ್ಯಮಗಳು ಸಾರ್ವಜನಿಕರೇ ತಿಳ್ಕೊಳ್ಬೇಕಾಗ್ತದೆ, ತಿಳ್ಕೊತಾರೆ. ಯಾವ ರೀತಿಯಾಗಿ ಬಕೆಟನ್ನು ಯಾರ್ಯಾರಿಗೆ ಹಿಡಿತೀರಾ? ದುಡ್ಡಿದ್ದವ್ರಿಗೊಂಥರ, ದುಡ್ಡು ಇಲ್ದವ್ರಿಗೊಂಥರ, ಬಡಪಾಯಿಗಳಿಗೊಂಥರ, ಧರ್ಮ ಸತ್ಯದ ಪರವಾಗಿ ನಡೀತೀರೋ ಇಲ್ವೋ ಅನ್ನೋ ಮಾಧ್ಯಮಗಳಿಗೆ ನಿಮಗೆ ಬಿಟ್ಟ ವಿಚಾರ ಅದು. ಸಾರ್ವಜನಿಕರಲ್ಲಿ ಗೊತ್ತಿದೆ ಯಾವ ರೀತಿಯಾಗಿ ಅದನ್ನು ತಗೊಳ್ತಾರೆ ಅನ್ನೋದನ್ನು. ಹೋಗ್ಲಿ ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ ನೋಡಿ, ಕಳೆದ ಒಂದು ಎರಡು ಮೂರು ದಿವಸ ಹಿಂದ್ಗಡೆ ಬೆಳ್ತಂಗಡಿ ಒಂದು ಕೋರ್ಟಲ್ಲಿಗೆ ಬೆಂಗಳೂರು ವಕೀಲರ ಮುಖಾಂತರ ಒಬ್ಬ ಭೀಮಾ ಅಂತ ಹೇಳಿ ಪೊಲೀಸ್ನವ್ರು ಕೊಟ್ಟಿರೋಂಥ ಅದು ಹೆಸರು, ಅದು ಭೀಮಾ ಅಂತೇಳಿ, ಅವ್ರ ನಿಜವಾದ ಹೆಸರು ಬೇರೆ ಇದೆ. ಆ ಒಬ್ಬ ವ್ಯಕ್ತಿ, ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೆ, ಪೌರಿಕ ಪೌರ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದೆ, ಕಸ ಗುಡಿಸೋದು ಮತ್ತೊಂದು. ನೇತ್ರಾವತಿ ದಂಡೆಯಲ್ಲಿ ಬರ್ತಕ್ಕಂಥ ಶವಗಳನ್ನು ಬಂದು ನೋಡಿದೆ. ಆ ಟೈಮಲ್ಲಿ ಒಂದು ಎರಡು ಊತ ಆಗ್ತಾ ಇಲ್ಲ, ನನ್ನ ಅದೇ ಕೆಲಸ ಮುಂದುವರಿತು. ನನ್ನ ಮೇಲಧಿಕಾರಿಗಳಿಲ್ಲ, ನೀನು ಈ ಥರ ಕೆಲಸ ಮಾಡು ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ನಾನು ಎಲ್ಲೆಲ್ಲಿ ಊತ ಹಾಕಿದ್ದೇನೆ ಶವಗಳನ್ನು ನಾನು ತೋರಿಸ್ತೇನೆ ಅಂತ ಹೇಳಿ ಕೂಡ ಕೋರ್ಟಲ್ಲಿಗೆ ಮೆಟ್ಲಿಗೆ ಇರ್ತಾನೆ ಸ್ನೇಹಿತರೆ. ಅಲ್ಲಿ ಆ ನ್ಯಾಯಾಧೀಶರು ಇಲ್ಲ, ಇದನ್ನು ತನಿಖೆ ಮಾಡಲೇಬೇಕು ಅಂತೇಳಿ ಒಂದು ಆದೇಶವನ್ನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಒಂದು ಇನ್ಸ್ಪೆಕ್ಟರ್ಗಳಿಗೆ ಮಾಹಿತಿ ನೀಡ್ತಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಇವ್ರುಗಳು ಇವರ ಒಂದು ನಿರ್ಲಕ್ಷ್ಯತನದಿಂದ ಈ ಒಂದು ಕೇಸಿಗೆ ನ್ಯಾಯವನ್ನು ಸಿಗ್ತಕ್ಕಂಥ ಕೆಲಸ ಆಗಿಲ್ಲ. ಏನು ಮಾಡ್ತಾ ಇದ್ದಾರೆ? ನಿನ್ನೆ ಇದೇ ಒಂದು ಮಾ ಮುಸ್ಕುದಾರಿ ಬಂದು ಇಲ್ಲ ನಾನು ಸ್ಪಾಟ್ ಮಾಜರಿಗೆ ತೋರಿಸ್ತೀನಿ ಅಂತ ಹೇಳಿದ್ರು ಕೂಡ ಆ ಸ್ಪಾಟಿಗೆ ಪೊಲೀಸ್ನವ್ರು ಬಂದಿಲ್ಲ. ಯಾಕೆ ಯಾಕೆ ಬಂದಿಲ್ಲ ಸ್ವಾಮಿ? ಎರಡು ಗಂಟೆ ಮೂರು ಗಂಟೆ ಆ ಒಂದು ಲಾಯರ್ ಮುಖಾಂತರ ಕಾರೊಳಗೆ ಕೂತಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾನು ತೋರಿಸ್ತೀನಿ ಅನ್ನೋದ್ರು ಕೂಡ ಪೊಲೀಸ್ನವ್ರು ಯಾಕೆ ಬಂದಿಲ್ಲ?
ಹೇಳಿದಂತ ವ್ಯಕ್ತಿ
ನಿಮ್ಮ ಒಂದು ನಿರ್ಲಕ್ಷ್ಯತನ.
ಮಹಜಾರ್ ಹೇಳಿ ಅಡ್ವೊಕೇಟ್ ಮತ್ತು ಸಾಕ್ಷಿದಾರರು ಕೂಡ ಬಂದಿದ್ದಾರೆ.
ಎಲ್ಲಿ ನ್ಯಾಯ ಸಿಕ್ಬಿಡುತ್ತೋ, ಎಷ್ಟು ಜನ ಹೋಗ್ಬಿಡ್ತಾರೋ, ಇದಕ್ಕೆ ಜೈಲಿಗೆ ಹೋಗ್ಬಿಡ್ತಾರೋ, ಏನಾಗ್ಬಿಡುತ್ತೆ ಅನ್ನೋ ಒಂದು ಭಯ. ಯಾರ ಒತ್ತಡಕ್ಕೆ ಮಣಿದಿದ್ದೀರಾ ಪೊಲೀಸ್ನವರೇ ನೀವು?
ಪೊಲೀಸರು ಇಲ್ಲಿಗೆ ಬಂದಿಲ್ಲ.
ಯಾರ ಒತ್ತಡಕ್ಕೆ ಬಳಸಿದ್ದೀರಾ?
ಯಾಕೆ ಬಂದಿಲ್ಲ ಅನ್ನುವಂತ ವಿಚಾರದಲ್ಲಿ ಒಂದು ವೇಳೆ ಇಲ್ಲಿ ಗೊತ್ತಿದೆ ಯಾವ ರೀತಿಯಾಗಿ.
ಸಾರ್ವಜನಿಕರು, ಈ ಬಡಪಾಯಿಗಳು ಮತ್ತೊಂದು ನಮಗೆ ಎಲ್ಲ ಒಂದು ರೋಡಲ್ಲಿ ಮತ್ತೊಂದು ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಟ್ಟಾಗ ಆ ಕಂಪ್ಲೇಂಟ್ಗಳನ್ನ ತಿರಸ್ಕಾರ ಮಾಡ್ತೀರಾ? ದಯಮಾಡಿ ನಿಮ್ಮ ಕೆಲಸಗಳನ್ನ ನ್ಯಾಯ ನಿಷ್ಠೆ ಧರ್ಮದಿಂದ ಮಾಡಿದ್ರೆ ಸಾರ್ವಜನಿಕರ ವಲಯದಲ್ಲಿ ನ್ಯಾಯ ಸಿಗ್ತದೆ. ಇಲ್ಲ ಅಂತ ಅಂದ್ರೆ ಈ ರೀತಿಯಾಗಿ ನೀವು ಮಾಡ್ತಾ ಹೋದ್ರೆ ಅಂದ್ರೆ ನ್ಯಾಯ ಸಿಗಲ್ಲ. ಆ ಒಂದು ಹೆಣ್ಣು ಮಗಳು, ನಿಮ್ಮನೆ ಹೆಣ್ಣು ಮಗಳಾಗ್ಲಿ ಬ ಇದಾಗ್ಲಿ ನಮ್ಮನೆ ಹೆಣ್ಣು ಮಕ್ಕಳಿಗೆ ಆ ಒಂದು ಪರಿಸ್ಥಿತಿ ಬಂದಂಥ ಟೈಮಲ್ಲಿ ನಾವು ಏನು ಮಾಡಬೇಕಾಗಿತ್ತು? ಯಾರಿಗೂ ಕೂಡ ಆಕ್ರೋಶ ಬರಲ್ವಾ? ಕಾನೂನು ಸುವ್ಯವಸ್ಥೆಯಲ್ಲಿ ನಾವು ನೀವುಗಳೆಲ್ಲ ಬದುಕ್ತಾ ಇದ್ದೀವಿ. ನಮ್ಗೆ ಏನಾರು ಅನ್ಯಾಯ ಆದಂತಾಗ, ಏನಾರ ಒಂದು ವಂಚನೆ ಆದಂಥ ಸಮಯದಲ್ಲಿ, ಏನೋ ಒಂದು ಅಪರಾಧಂಥ ಟೈಮಲ್ಲಿ ನಿಮಗೆ ನಮಗೆ ದೇಶದ ಕಾನೂನು ಮೇಲೆ ನನ್ನ ನಂಬಿಕೆ ಇದೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತೇಳಿ ನಾವು ನೀವು ಎಲ್ಲ ಬದುಕ್ತಾ ಇದ್ದೀವಿ. ಯಾರಿಗೆ ನ್ಯಾಯ ಕೊಡಿಸಿದ್ದೀರಾ? ಒಂದು ಹೆಣ್ಣು ಮಗಳಿಗೆ ಇಷ್ಟು ವರ್ಷ ಆದರೂ ಕೂಡ ನೀವು ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅಂತ ಅಂದರೆ ನಾವು ಯಾವ್ದ್ರ ಇದ್ರ ಮೇಲೆ ನಂಬಿಕೆ ಮೇಲೆ ಬದುಕಬೇಕು? ಮೊನ್ನೆ ಒಬ್ಬರು ಲೇಡಿ ಬಂದು ಹೇಳ್ತಾರೆ, ಅನನ್ಯ ಭಟ್ ಅಂತ ಹೇಳಿ, ಅವರ ಮಗಳು ಏನು ಮಣಿಪಾಲಲ್ಲಿ ಓದ್ತಿರ್ತಕ್ಕಂಥ ಮಗಳು ಟೂರಿಸಮ್ಗೆ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಕಾಲ್ ಮಾಡಿದ್ರು.
ನನ್ಗೆ ಯಾರು ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ಇಲ್ಲ ಪಾಪ ಮಾತ್ರ ಕಳ್ಕೊಂಡಿದ್ದೀನಿ. ನ್ಯಾಯ ಕೊಡಿ ಅಂತ ಕೇಳ್ಕೊಂಡಿದ್ದೀನಿ ಅಷ್ಟೇ.
ಅಲ್ಲಿಂದ ನನಗೆ ನನ್ನ ಮಗಳು ಕಾಂಟ್ಯಾಕ್ಟೇ ಸಿಗಲಿಲ್ಲ, ಮಿಸ್ಸಿಂಗ್ ಆಗಿದ್ದಾಳೆ ಧರ್ಮಸ್ಥಳದಲ್ಲಿ ಅಂತೇಳಿ ಆ ಒಂದು ಮಹಿಳೆ ಬಂದು, ವೃದ್ಧ ಮಹಿಳೆ ಒಂದು ಎಸ್ ಪಿಗೆ ದೂರು ಕೊಡಕ್ಕೆ ಬರ್ತಾರೆ.
ಕಾಮೆಂಟ್ ಇನ್ನು ನಾನು ಏನು ಕೇಳಕ್ಕಾಗ್ತಾ ಇಲ್ಲ. ಹೆಸರು ಮೇಡಮ್? ಅನನ್ಯ ಭಟ್. ಆ, ಎಲ್ಲಿ ಇರ್ತಾ ಇದ್ರು ಮೇಡಮ್ ಅವರು?
ಅವ್ರು ಹೇಳ್ದಂಥ ವಿಚಾರಗಳನ್ನ ಗಮನವಿಟ್ಟು ನೋಡಿದ್ರೆ ಇಲ್ಲಿ ಎಲ್ಲೋ ಒಂದು ಏನೋ ಮಿಸ್ಟೇಕ್ ಆಗಿದೆ, ಇದು ಯಾರೋ ಕೈವಾಡ ಇದೆ ಅನ್ನೋದು ಸಾರ್ವಜನಿಕರ ವಲಯ ತಿಳಿದೇ ತಿಳಿದಿದೆ ಸ್ನೇಹಿತರೆ.
ಎಜುಕೇಶನ್ ಮಣಿಪಾಲ್. ಮಣಿಪಾಲ್. ಕಸ್ತೂರ್ಬಾ ಹಾಸ್ಪಿಟಲ್. ಆರು ತಿಂಗಳು ಆಗಿರುತ್ತೆ. ತುಂಬಾ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವತ್ತಿಲ್ಲ ಅವಳು.
ಈ ಒಂದು ಯಾವಾಗ ಮುನ್ನೆಲೆಗೆ ಬರ್ತು ತಲೆಬುರುಡೆಗಳನ್ನು ಹಿಡ್ಕೊಂಡು ನೂರಾರು ಹೆಣಗಳನ್ನ ಹೂತಿಟ್ಟಿದ್ದಾನೆ ಅಂತ ಹೇಳಿ ಬ ಮುನ್ನೆಲೆ ಬತ್ತು ನನಗೆ.
ಅವಳಿಲ್ದಿದ್ರೆ ನಾವು ಇವತ್ತು ಕಷ್ಟ ಪಡ್ಬೇಕಾಗ್ತಿರ್ಲಿಲ್ಲ. ಇವತ್ತು ಅವಳ ಆತ್ಮ ನನ್ನನ್ನ ಕಾಡ್ತಾ ಇದೆ. ಹಾಗಾಗಿ ಅವಳಿಗೊಂದು ಏನಾದ್ರೂ ಇದರಿಂದ ಸಿಕ್ಕಿದ್ರೆ, ಅವಳ ಆಸ್ತಿ ಸಿಕ್ಕಿದ್ರೆ ನಮಗೆ
ಹಾಗಾಗಿ ನನ್ನ ಮಗಳು ಸಿಗಬಹುದು, ಅವಳಿಗೆ ಬ್ರಾಹ್ಮಣರ ಅಂತ್ಯ ಸಂಸ್ಕಾರದ ಅಂತ್ಯ ಸಂಸ್ಕಾರ ಇದರಲ್ಲಿ ಮಾಡ್ತೀವಿ, ಮಾಡ್ತೀನಿ ನಾನು, ನನಗೆ ಸಿಕ್ಕು ಕೊಡಿಸಿ, ಈ ರೀತಿಯಾಗಿದೆ ಸಮಸ್ಯೆ ಅಂತೇಳಿ ಆ ಒಂದು ವೃದ್ಧ ಮಹಿಳೆ ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ ಅಂತ ಒಳ್ಳೆ ಕಣ್ಣೀರಾಗ್ತಾರೆ.
ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ಒಂದ್ಸರಿ ಕೇಳಿದ್ದೀನಿ. ಆಯ್ತಮ್ಮ ಅಂತ ಹೇಳಿದ್ದಾರೆ, ಹೇಳಿದ್ದಕ್ಕೆ ಕೊಟ್ಟಿದ್ದಾರೆ. ಅವರು ಕೂಡ ಅದಕ್ಕೆ ದುಡ್ಡಿನಾಗಿದೆ.
ಹಲವಾರು ವಿಚಾರಗಳನ್ನ ಇದು ಮಾಡಿದ್ರು ಅವರು, ಜಮೀನಾಗಿರ್ಬೋದು ಮತ್ತೊಂದಾಗಿರ್ಬೋದು.
ಏನ್ ಭಯ ಇದೆ ಮೇಡಮ್ ಎರಡ್ ಸಾವಿರದ ಮೂವತ್ತರಲ್ಲಿ ಈ ವಿಚಾರವನ್ನ ನನಗೆ ಯಾರು ಸಪೋರ್ಟ್ ಇಲ್ಲ ಸರ್.
ನನ್ನನ್ನು ಈ ರೀತಿಯಾಗಿ ಕೂಡಾಕಿದ್ರು, ಈ ರೀತಿಯಾಗಿ ಹೊಡೆದ್ರು, ನಾನು ಕೋಮಾದಲ್ಲೋದೆ, ಹಾಸ್ಪಿಟ್ಲಿಗೆ ಸೇರಿದೆ, ಈಗ ನಾನು ಬಂದಿದ್ದೇನೆ ಅಂತೇಳಿ ಇದೆಲ್ಲ ಮಾಡಿದ್ಯಾರು?
ಅವರನ್ನ ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ. ಅವ್ರ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್. ಅವರನ್ನ ಎದುರಿಸುವಂತ ಶಕ್ತಿ ನನ್ನ ಹತ್ರ ಇಲ್ಲ.
ಇವೆಲ್ಲ ಸಾಕ್ಷಿ ಪುರಾವೆಗಳನ್ನ ಹಿಡ್ಕೊಂಡು ಪೊಲೀಸ್ನವರು ತನಿಖೆ ಮಾಡಿದಂಥ ಆದ್ರ ಅದರಲ್ಲಿ ಇದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ, ನಮ್ಮ ಒಂದು ಅಭಿಪ್ರಾಯ ಸಾರ್ವಜನಿಕರಲ್ಲಿ.
ನಾನು ಒಂಟಿಯಾಗಿ ಹೋರಾಟ ಮಾಡಬೇಕು. ನನ್ನ ಹತ್ರ ಯಾವ ಬಲನೂ ಇಲ್ಲ, ಯಾರೂ ಇಲ್ಲ. ಹಾಗೆ ನನ್ನದು ಪಲಿಕ ಅಂತ ಇದೆ, ಮಣಿಪಾಲ್ ಪರ್ಕಳದ ಹತ್ರ ಪಲಿಕ ಅಂತ ಒಂದು ಊರಿದೆ.
ಆದರೆ ಇವರು ಒಂದು ಹಿಂದೇಟಾಗ್ತಿರೋದ್ರಿಂದ ಈ ನ್ಯಾಯ ಸಿಗ್ತಾ ಇಲ್ಲ.
ಅಲ್ಲಿನೂ ನನ್ನ ಮನೆಯ ದೇವರನ್ನ, ಆಮೇಲೆ ಆಸ್ತಿಯನ್ನ.
ಹಲವಾರು ಜನ ಸೌಜನ್ಯ ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ದಾರೆ. ವರ್ಷ ವರ್ಷ ಇದು ಏನು ಮುನ್ನೆಲೆಗೆ ಬರ್ತದೆ, ಮುನ್ನೆಲೆಗೆ ಬಂದರೂ ಕೂಡ ಹಲವಾರು ಜನ ವಿಚಾರದಲ್ಲಿ ಹೋರಾಟ ಮಾಡ್ತಾರೆ. ನೋಡಿ, ದಯಮಾಡಿ ನಾವು ಪೊಲೀಸ್ನವರಿಗೆ ಮನವಿ ಮಾಡ್ಕೊಳ್ತಾ ಇರೋದು ಏನು, ಗೃಹ ಸಚಿವರು ಅಮಿತ್ ಶಾ ಯಾರು ಗೃಹ ಅಮಿತ್ ಶಾ ಇದ್ದಾರೆ ಅವರು, ಮತ್ತೆ ಕರ್ನಾಟಕ ರಾಜ್ಯದ ಪರಮೇಶ್ವರ್ ಅವರು ಇದ್ದಾರೆ. ದಯಮಾಡಿ ನೀವುಗಳು ಇದಕ್ಕೊಂದು ಎಸ್ ಐ ಟಿ ರಚನೆ ಮಾಡಿ ಸೂಕ್ತವಾದ ತನಿಖೆ ಮಾಡಿಸಿ ನ್ಯಾಯಪರವಾಗಿ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿ ಯಾರ್ಯಾರು ಈ ಅಪರಾಧದ ಕೃತ್ಯ ಮಾಡಿದ್ದಾರೆ ಅವ್ರಿಗೆ ಜೈಲು ಶಿಕ್ಷೆ ಆಗಲೇಬೇಕು ಅನ್ನೋದನ್ನು ನಾನೊಬ್ಬ ಸಾರ್ವಜನಿಕರಾಗಿ ನಿಮ್ಮ ಹತ್ರ ಕಳಕಳಿಯಿಂದ ಕೈ ಮುಗ್ತೇನೆ. ದಯಮಾಡಿ ಪೊಲೀಸ್ನವರೇ, ನೀವು ಯಾವುದೇ ಒಂದು ಒತ್ತಡಕ್ಕೆ ಮಣಿದೇನೆ ನಿಜವಾದ ನ್ಯಾಯ ಧರ್ಮದಲ್ಲಿ ಒಂದು ತನಿಖೆ ಮಾಡಿ ನ್ಯಾಯವನ್ನು ಕೊಡಿಸಿ ಅನ್ನೋದನ್ನು ನಾನು ಒಬ್ಬ ಸಾರ್ವಜನಿಕರಾಗಿ ಕೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಈ ವಿಚಾರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗೆ ನಮಗೆ ಇಷ್ಟೊಂದು ಈ ಕೇಸ್ ಬಗ್ಗೆ ನಮಗೆ ಇಷ್ಟ ಅರ್ಥ ಆಗಿದೆ. ದಿನನಿತ್ಯ ನಿಮಗೆ ಪೊಲೀಸ್ನವ್ರಿಗೆ ಅರ್ಥ ಆಗಿಲ್ವಾ? ದಯಮಾಡಿ ಈ ಒಂದು ತನಿಖೆಯನ್ನು ಚುರುಕುಗೊಳಿಸಿ ಈ ಒಂದು ಸೌಜನ್ಯಳಿಗೆ ನ್ಯಾಯ ಕೊಡಿಸಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಕೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಭಾಳ ಬೇಜಾರಾಗ್ತದೆ ಈ ವಿಚಾರಗಳನ್ನು ಹಂಚ್ಕೊಳ್ಳೋಕ್ಕೆ, ಸಾರ್ವಜನಿಕರಿಗೆ ಗೊತ್ತು, ಕೆಲವು ಮಾಧ್ಯಮಗಳಲ್ಲಿ ತೋರಿಸ್ತಾ ಇಲ್ಲ. ಆ ಮಾಧ್ಯಮದವ್ರಿಗೆ ಏನಾಗಿದೆ ಅನ್ನೋ ಗೊತ್ತಿಲ್ಲ. ಬೇರೆ ಒಂದು ಯಾವುದೋ ಒಂದು ಒಂದು ಲೇಡಿ ಗಂಡಂಗೆ ನೀರಿಗೆ ತಳ್ಬಿಟ್ಟ ಅಂತೇಳಿ ಅದು ದೊಡ್ಡ ಸುದ್ದಿ ಮಾಡಿದರು. ಅದಕ್ಕಿಂತ ಇದನ್ನು ತಲೆ ಬುರುಡೆ ಹಿಡ್ಕೊಂಡ್ ಬಂದಿದ್ದಾರೆ ಸ್ವಾಮಿ. ವರ್ಷಗಳಿಂದ ನಾನು ಊತಾಕಿದ್ದೆ, ಈ ಒಂದು ಎಲ್ಲೆಲ್ಲಿ ತೋರಿಸ್ತೀವಿ ಅಂತೇಳಿ, ಅದು ನಿಮಗೆ ಬಿಗ್ ನ್ಯೂಸ್ ಅಲ್ವಾ? ಹಾಂ, ಸಾರ್ವಜನಿಕರು ತಿಳ್ಕೊಳ್ತಾರೆ. ನಿಮ್ದು ಏನೇನು ಚಲನವಲನಗಳು ಕೂಡ ಸಾರ್ವಜನಿಕರು ಗಮನಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸೌಜನ್ಯ ಬರೀ ಹೆಸರಲ್ಲ, ಅದೊಂದು ಶಕ್ತಿ ಅನ್ನೋದನ್ನು ನಾನು ಕೂಡ ಹೇಳಕ್ ಬಯಸ್ತೇನೆ. ಅದಕ್ಕಾಗಿ ಇದು ಉನ್ನ ಈ ಕೇಸು ಮುನ್ನೆಲೆಗೆ ಬರ್ತಾ ಇರೋಂಥದ್ದು. ವಿಚಾರಗಳನ್ನು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ನ್ಯಾಯದ ಪರವಾಗಿ ಇರುವಂಥವ್ರು ಈ ವಿಡಿಯೋಗಳ ಮುಖಾಂತರವಾಗಿ ಗರ್ಜನೆ ಮಾಡ್ತಾನೆ ಇರ್ತಾರೆ.
ಇವು ಎಷ್ಟು ವರ್ಷ ಆದರೂ ನ್ಯಾಯ ಸಿಗದೆ ಹೋದ್ರೂ ಕೂಡ ಈ ಒಂದು ಧ್ವನಿ ಇದ್ದೇ ಇರುತ್ತೆ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗಾಗಿ ನನಗೆ ತಿಳಿದರ ಮಟ್ಟಿಗೆ ಒಂದು ಎರಡು ವಿಚಾರಗಳನ್ನು ಯೂಟ್ಯೂಬ್ ಮುಖಾಂತರ ಹಂಚ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.